ಶಿವನು ಮೂರು ಕಣ್ಣುಗಳನ್ನು ಹೊಂದಿರುವುದರಿಂದ ಮುಕ್ಕಣ್ಣ ಎಂದು ಕರೆಯಲಾಗುತ್ತದೆ. ಶಿವನು ಧ್ಯಾನದಲ್ಲಿ ಕುಳಿತಾಗ ತನ್ನ ಕಣ್ಣುಗಳನ್ನು ಅರ್ಧ ಮುಚ್ಚಿರುತ್ತಾನೆ ಮತ್ತು ಅರ್ಧ ತೆರೆದುಕೊಂಡಿರುತ್ತಾನೆ. ಶಿವನ ಅರ್ಧಂಬರ್ಧ ಮುಚ್ಚಿದ ಕಣ್ಣುಗಳು ನಮಗೆ ಏನನ್ನು ಸೂಚಿಸುತ್ತವೆ ಎಂಬುದನ್ನು ಇಂದು ನಾವು ತಿಳಿಯೋಣ. ಶಿವನ ರೂಪವೇ ವಿಭಿನ್ನ. ಶಿವನು ಯಾವಾಗಲೂ ತನ್ನ ಅರ್ಧ ಕಣ್ಣುಗಳನ್ನು ಮುಚ್ಚಿದ್ದರೆ ಇನ್ನರ್ಧ ಕಣ್ಣನ್ನು ತೆರೆದಿರುತ್ತಾನೆ. ಶಿವನ ಈ ವಿಚಿತ್ರವಾದ ಅರ್ಧ ಮುಚ್ಚಿದ ಕಣ್ಣುಗಳು ಸಂಪೂರ್ಣವಾಗಿ ಮುಗಿಯದ, ಸಂಪೂರ್ಣವಾಗಿ ಆರಂಭವಾಗದ ಬ್ರಹ್ಮಾಂಡವನ್ನು ಸೂಚಿಸುತ್ತದೆ. ಶಿವನು ಒಂದೆಡೆ ಸ್ಥಿರವಾಗಿ ಕುಳಿತುಕೊಳ್ಳುತ್ತಾನೆ, ಆದರೆ ಶಾಂತತೆಯಿಂದಲ್ಲ. ಅವನು ಒಮ್ಮೊಮ್ಮೆ ಘೋರವಾಗಿ ವರ್ತಿಸುತ್ತಾನೆ, ಆದರೆ ಚಡಪಡಿಕೆಯಿಂದಲ್ಲ. ಅವನು ತನ್ನ ಕಣ್ಣುಗಳನ್ನು ಅರ್ಧಂಬರ್ಧ ಮುಚ್ಚಿದ್ದರೂ ಅರ್ಧ ತೆರೆದುಕೊಂಡಿದ್ದರೂ ಸಪ್ತ ಲೋಕಗಳನ್ನು ನೋಡುತ್ತಿರುತ್ತಾನೆ. ಅವನು ಧ್ಯಾನಸ್ಥನಾಗಿರುವುದನ್ನು ಕಂಡು ಅನೇಕರು ಅವನನ್ನು ಧ್ಯಾನ ದೇವರು ಎಂದು ತಪ್ಪಾಗಿ ಭಾವಿಸುತ್ತಾರೆ. ಆದರೆ ಶಿವನ ಧ್ಯಾನಸ್ಥ ಸ್ಥಿತಿಗೂ ಮಿಗಿಲಾಗಿ ಅರಿವಿನ ಭಂಡಾರವಿದೆ. ವಿನಾಶ ಮತ್ತು ಸೃಷ್ಟಿಯ ನಡುವಿನ ಮಿಡಿತವಿದೆ. ಶಿವನ ಅರ್ಧ ಎಚ್ಚರದ ಸ್ಥಿತಿ ಸೋಮಾರಿತನ ಅಥವಾ ನಿರ್ಲಿಪ್ತತೆ ಅಲ್ಲ. ಅದು ಯಾವಾಗ ನಿಶ್ಚಲವಾಗಿರಬೇಕು ಮತ್ತು ಯಾವಾಗ ಚಲಿಸಬೇಕು ಎಂದು ತಿಳಿದುಕೊಳ್ಳುವ ಪರಿಪೂರ್ಣ ಸಮತೋಲನವಾಗಿದೆ. ಹೆಚ್ಚಿನ ಜನರು ಧ್ಯಾನ ಮಾಡುವಾಗ ಅವರು ಆಲೋಚನೆಗಳಿಂದ, ಅವ್ಯವಸ್ಥೆಯಿಂದ, ಚಿಂತೆಯಿಂದ ಮುಕ್ತರಾಗಲು ಬಯಸುತ್ತಾರೆ. ಶಿವನು ಸ್ಮಶಾನದಲ್ಲಿ ಕುಳಿತು ಧ್ಯಾನವನ್ನು ಮಾಡುವ ಸ್ಥಿತಿಯು ಅವನ ಸಾವಿಗೆ ಹೆದರಿದ್ದಾನೆ ಎಂದಲ್ಲ. ಶಿವನ ಧ್ಯಾನ ಮತ್ತು ಶಾಂತತೆಯು ಅವನು ಎದುರಿಸಿದ ಮತ್ತು ಸ್ವೀಕರಿಸಿದ ಎಲ್ಲವೂ ಬೆಂಕಿಯಲ್ಲಿ ರೂಪಿಸಲ್ಪಟ್ಟಿದೆ ಎಂಬುದನ್ನು ಸೂಚಿಸುತ್ತದೆ. ಶಿವನು ಅರ್ಧ ಕಣ್ಣನ್ನು ತೆರೆದಿದ್ದಾನೆ ಎಂದರೆ ಅವನು ನಮಗೆ ನಮ್ಮೊಳಗೆ ಉರಿಯುತ್ತಿರುವ ಬೆಂಕಿಯನ್ನು ನೋಡಲು ಹೇಳುತ್ತಾನೆ. ನಾನು ನಿಮ್ಮನ್ನು ನೋಡುತ್ತಿದ್ದೇನೆ ಎಂಬುದೂ ಇದೆ. ಶಿವನು ಬ್ರಹ್ಮಾಂಡದಿಂದ ದೂರ ಸರಿಯಲು ತನ್ನ ಕಣ್ಣುಗಳನ್ನು ಮುಚ್ಚುವುದಿಲ್ಲ, ಅದನ್ನು ಹೆಚ್ಚು ಸ್ಪಷ್ಟವಾಗಿ ನೋಡಲು ಅವುಗಳನ್ನು ಮುಚ್ಚುತ್ತಾನೆ. ಶಿವನ ಅರ್ಧ ಕಣ್ಣುಗಳನ್ನು ಮುಚ್ಚಿರುವ ಸ್ಥಿತಿಯು ನಮ್ಮ ಪ್ರಜ್ಞೆ ಮತ್ತು ಹಿಡಿತದಲ್ಲಿರಬೇಕು ಎನ್ನುವ ಪಾಠವನ್ನು ಕಲಿಸುತ್ತದೆ. ನಾವು ಅರಿವಿಲ್ಲದೆ ವರ್ತಿಸುವ ಕ್ಷಣ ನಮ್ಮ ಚಲನೆ ಶಬ್ದವಾಗುತ್ತದೆ. ನಾವು ನಮ್ಮ ಪ್ರಚೋದನೆಗಳಿಗೆ ಸಂಪೂರ್ಣವಾಗಿ ಎಚ್ಚರಗೊಳ್ಳುವ ಕ್ಷಣ ನಾವು ನಮ್ಮ ಮಾನವೀಯತೆಯಲ್ಲಿ ದೈವಿಕತೆಯನ್ನು ಮರಳಿ ಪಡೆಯುತ್ತೇವೆ. ಹಿಂದೂ ಧರ್ಮದಲ್ಲಿ ನಾವು ಪೂಜಿಸಲ್ಪಡುವ ದೇವತೆಗಳಲ್ಲಿ ಶಿವನು ವಿನಾಶಕ ಮತ್ತು ಯೋಗಿ, ಒಬ್ಬೊಂಟಿ ಪ್ರೇಮಿ, ಬೆಂಕಿ ಮತ್ತು ಶೂನ್ಯನಾಗಿದ್ದಾನೆ. ನಾವು ನಮ್ಮ ಜೀವನದಲ್ಲಿ ಸುಖ ಬಂದಾಗ ಸ್ವೀಕರಿಸುತ್ತೇವೆ, ದುಃಖ ಬಂದಾಗ ಅದರಿಂದ ಓಡಿ ಹೋಗುತ್ತೇವೆ. ಪ್ರೀತಿಯಲ್ಲಿ ಬಿದ್ದಾಗ ಖುಷಿ ಪಡುತ್ತೇವೆ, ಪ್ರೀತಿಯಲ್ಲಿ ಸೋತಾಗ ನೋವಿಗೆ ಒಳಗಾಗುತ್ತೇವೆ. ಆದರೆ ಶಿವ ಇವೆಲ್ಲದರ ಮಧ್ಯೆಯಲ್ಲಿ ನಿಲ್ಲುತ್ತಾನೆ. ಅವನು ಯಾವುದನ್ನು ಬಿಟ್ಟು ಹೋಗುವುದಿಲ್ಲ, ಎಲ್ಲವನ್ನು ಸಮನಾಗಿ ಸ್ವೀಕರಿಸುತ್ತಾನೆ.